ಎಲ್ಲ ರೈತ ಬಾಂಧವರಿಗೂ Nataraja Agri Clinic ಮತ್ತು ಇನ್ಪುಟ್ಸ್ ವತಿಯಿಂದ ಹೃತ್ಪೂರ್ವಕವಾದ ನಮಸ್ಕಾರ. ಸೊ ಈ ದಿನ ರೈತರಿಗೆ ಯಾವ್ದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಂದ್ರೆ, ಸೊ ಕೊಟ್ಟಿಗೆ ಗೊಬ್ಬರ ಅಂತಂತ ಏನ್ ಕರಿತೀವೋ ಅಥವಾ ಕುರಿ ಗೊಬ್ಬರ ಅಂತಂತ ಏನ್ ಕರಿತೀವೋ, ಸೊ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ. ಸೊ ತೋಟಗಳಿಗೆ ನಾವು ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ ಹಾಕಿಸ್ಬೇಕು ಅಂತಂದ್ರೆ ರೈತರು ಮೂರ್ನಾಲ್ಕು ಬಾರಿ ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಕಾರಣ ಏನು ಅಂತಂದ್ರೆ ಇಲ್ಲಿ ಮೂರು ವಿಚಾರ ಯೋಚನೆ ಮಾಡಬೇಕಾಗುತ್ತೆ. ಒಂದು ಕ್ವಾಲಿಟಿ ವಿಚಾರದಲ್ಲಿ, ಎರಡನೇದು ಬೆಲೆ ರೇಟ್. ಸೊ ಮುಂಚೆ ಎಲ್ಲ ನೋಡ್ತಾ ಇದ್ದು ಒಂದು ಲೋಡ್ ಕುರಿ ಗೊಬ್ಬರ ಅಥವಾ ದನಿನ್ ಗೊಬ್ಬರ ಅಂತಂತಂದ್ರೆ ಎರಡೂವರೆ ಅಥವಾ ಮೂರ್ ಸಾವಿರ ರೂಪಾಯಿ ನಮಗೆ ಸಿಗ್ತಾ ಇತ್ತು. ಮತ್ತೆ ಎಲ್ಲಾ ಕಡೆನಲ್ಲೂ ಹಳ್ಳಿಗಳಲ್ಲೂ ಕೂಡ ನಮಗೆ ರೈತರಿಗೆ ಈಸಿಯಾಗಿ ಸಿಗ್ತಕ್ಕಂಥ ಒಂದು ಸಾವಯವ ಗೊಬ್ಬರ ಆಗಿತ್ತು, ದನಿನ್ ಗೊಬ್ಬರ ಇರ್ಬೋದು, ಕೊಟ್ಟಿಗೆ ಗೊಬ್ಬರ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ, ಈ ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಸುತ್ತಮುತ್ತಲ ಅಡಿಕೆ ತೋಟದ ರೈತರು ಏನ್ ಮಾಡ್ತಿದ್ದಾರೆ ಅಂದ್ರೆ ಈ ರೀತಿಯಾಗಿ ಚೀಲದಲ್ಲಿ ಬರ್ತಕ್ಕಂತಹ ಕುರಿ ಗೊಬ್ಬರಗಳನ್ನ ಆ ಬಳಸ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಆ ಆಸ್ ಎ ನಾವು ಒಬ್ಬ ರೈತನಾಗಿ ನಾವು ನೋಡ್ತಾ ಇರ್ತೀವಿ, ಮುಂಚೆ ಏನ್ ಮಾಡೋರು ಕೊಟ್ಟಿಗೆ ಗೊಬ್ಬರ ಅಂತಂತ ಬಂತು ಅಂದ್ರೆ ಸೊ ತಿಪ್ಪೆಗಳನ್ನ ನೆರಳಲ್ಲಿ ಮಾಡ್ತಕ್ಕಂತ ಒಂದು ರೂಢಿನ ರೈತರುಗಳು ಅಳವಡಿಸ್ಕೊಂತ ಇದ್ರು. ಮತ್ತೆ ನೀರು ನಿಲ್ದೇ ಇರ್ತಕ್ಕಂಥ ಪ್ರದೇಶಗಳಲ್ಲೂ ಕೂಡ ತಿಪ್ಪೆಗಳನ್ನ ಮಾಡ್ತಕ್ಕಂಥ ಒಂದು ಪದ್ಧತಿನ ಹಿಂದೆ ರೈತರುಗಳು ಅಳವಡಿಸ್ಕೊಂತ ಇದ್ರು. ಇತ್ತೀಚಿನ ದಿನಗಳೆಲ್ಲ ನಾವು ನೋಡ್ತಾ ಇದೀವಿ, ಸೊ ತಿಪ್ಪೆ ಅಂತ ಬಂತು ಅಂದ್ರೆ ಅನಿಯಮಿತವಾಗಿ ಯಾವುದೇ ರೀತಿಯ ಪದ್ಧತಿಗಳನ್ನ ಅಳವಡಿಸ್ಕೊಂಡಲೆ ಆ ತಿಪ್ಪೆಗಳನ್ನ ನಿರ್ಮಾಣ ಮಾಡಿರ್ತಾರೆ. ಸೊ ಕೆಲವು ಹಳ್ಳಿ ಕಡೆ ನಾವು ಹೋದಾಗ ನೋಡ್ತಾ ಇರ್ತೀವಿ, ಸಿಮೆಂಟಿನ ನೆಲದ ಮೇಲೆ ತಿಪ್ಪೆನ ಹಾಕಿರ್ತಾರೆ. ಮತ್ತೆ ಸೂರ್ಯನ ಬೆಳಕಿಗೆ ಡೈರೆಕ್ಟ್ ಆಗಿ ಯಾವುದೇ ರೀತಿ ನೆರಳಿಲ್ದೇ ಇರ್ತಕ್ಕಂಥ ಪ್ರದೇಶದಲ್ಲೂ ತಿಪ್ಪೆನ ನಿರ್ವಹಣೆ ಮಾಡಿರ್ತಾರೆ. ಇಂತಹ ಒಂದು ಅನಿಯಮಿತವಾದ ನಿರ್ವಹಣೆ ಮಾಡಿದಾಗ ರೈತರು ತುಂಬಾ ಕಷ್ಟಪಟ್ಟು ಹಸುಗಳನ್ನ ಮೇಯಿಸ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಶೇಖರಣೆ ಮಾಡಿರ್ತಾರೆ. ಈ ರೀತಿಯಾಗಿ ಡೈರೆಕ್ಟ್ ಸೂರ್ಯನ ಬೆಳಕಿಗೆ ಆ ಒಂದು ಕೊಟ್ಟಿಗೆ ಗೊಬ್ಬರ ಎಕ್ಸ್ಪೋಸ್ ಆಗೋದ್ರಿಂದ ಅದರಲ್ಲಿರ್ತಕ್ಕಂತಹ ಪೋಷಕಾಂಶಗಳು ಕಡಿಮೆ ಆಗಿ ಬೆಂಡ್ ಬಂದಂಗಾಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಸೊ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ರೈತರುಗಳು ಇತ್ತೀಚಿನ ದಿನಗಳಲ್ಲಿ ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರನ ತೋಟಕ್ಕೆ ಏರ್ಸಿರ್ತಾರೆ. ತುಂಬಾ ಕಡೆ ನಾವ್ ಏನ್ ಮಾಡಿರ್ತೀವಿ ಅಂತಂದ್ರೆ ಕೊಟ್ಟಿಗೆ ಗೊಬ್ಬರ ಏರ್ಸಿರ್ತಾರೆ, ಬಿಸಿಲಲ್ಲೇ ಬಿಟ್ಟಿರ್ತಾರೆ ಅದನ್ನ. ಸೊ ದಯವಿಟ್ಟು ಎಲ್ಲಾ ರೈತರುಗಳು ಕೂಡ ನೀವು ತಂದಿರ್ತಕ್ಕಂತಹ ಕೊಟ್ಟಿಗೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರನ ನೆರಳಿನಲ್ಲಿ ಸಂರಕ್ಷಿಸ್ತಕ್ಕಂಥದ್ದು ಭಾರಿ ಒಳ್ಳೆ ಒಳ್ಳೆಯ ಒಂದು ಪದ್ಧತಿಯಾಗಿರುತ್ತೆ. ಎರಡನೇದು ಇನ್ನೊಂದೇನು ಅಂದ್ರೆ, ನಾವೆಲ್ಲ ರೈತರಿಗೂ ಹೇಳ್ತಾ ಇರ್ತೀವಿ, ನಾವು ಕೊಟ್ಟಿಗೆ ಗೊಬ್ಬರನ ತಂದಿರ್ತೀವಿ, ಆದ್ರೆ ಆ ಕ್ವಾಲಿಟಿ ಯಾವ ರೀತಿ ಮಾಡಿರ್ತಾರೆ ಅಂತಕ್ಕಂಥದ್ದನ್ನ ನಾವು ಹೋಗ್ಬಿಟ್ಟು ನೋಡಕ್ಕಾಗಲ್ಲ. ಕಾರಣ ಏನು ಅಂದ್ರೆ, ನಾವು ಹೊರಗಡೆ ಪ್ರದೇಶದಿಂದ ತಿಪ್ಪೆ ಗೊಬ್ಬರ ಅಥವಾ ಕುರಿ ಗೊಬ್ಬರನ ತರಿಸಿರ್ತೀವಿ. ಅಲ್ಲಿ ನಾವ್ ಏನ್ ನೋಡಿರ್ತೀವಿ ಅಂದ್ರೆ ಚೀಲ ಹೆಂಗಿದೆ, ತೂಕ ಇದೆಯೋ ಅಥವಾ ಒಂದ್ ಚೀಲ ಮಾತ್ರ ಚೆಕ್ ಮಾಡಿರ್ತೀವಿ. ಸೊ ಇಲ್ಲಿ ಎಲ್ಲಾ ಪದಾರ್ಥನ ನಾವು ಚೆಕ್ ಮಾಡಕ್ಕಾಗಲ್ಲ. ಇಂತಹ ಸಂದರ್ಭದಲ್ಲಿ ರೈತರು ನಾವು ಕೊಂಡಂತಹ ಗೊಬ್ಬರನ ಯಾವ ರೀತಿಯಾಗಿ ಎನ್ರಿಚ್ ಮಾಡಬೇಕು, ಯಾವ ರೀತಿಯಾಗಿ ಅದು ಸದ್ಬಳಕೆ ಆಗ್ತಕ್ಕಂತಹ ತೋಟದಲ್ಲಿ ಕೆಲಸ ಆಗ್ತಕ್ಕಂಥ ಗೊಬ್ಬರನ ಯಾವ ರೀತಿ ಕನ್ವರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದೀನಿ. ಎಲ್ಲಾ ರೈತರುಗಳು ಕೂಡ ಈ ರೀತಿಯಾಗಿ ಕೊಟ್ಟಿಗೆ ಗೊಬ್ಬರನ ತರಿಸಿದ ನಂತರದಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ನಾವು ನೋಡ್ತಾ ಇರ್ತೀವಿ ಜೈವಿಕ ಸಮೃದ್ಧಿ ಅಂತಂತ ಕರಿತೀವಿ. ಸೊ ಈ ಜೈವಿಕ ಸಮೃದ್ಧಿನಲ್ಲಿ ನಾವು ಬಳಸ್ತಕ್ಕಂಥ ಪದಾರ್ಥಗಳು ಏನಪ್ಪಾ ಅಂದ್ರೆ, ಸೊ ಟ್ರೈಕೋಡರ್ಮಾ ಮತ್ತೆ ಸುಡೋಮೊನಾಸ್ ಅಂತ ಕರಿತೀವಿ. ಸೊ ಈ ಟ್ರೈಕೋಡರ್ಮಾ ಸುಡೋಮೊನಾಸ್ ಎಲ್ಲಿ ಸಿಗುತ್ತೆ ಅಂತಂತಂದ್ರೆ ನಿಮಗೆ ರೈತ ಸಂಪರ್ಕ ಕೇಂದ್ರಗಳು ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಮತ್ತೆ ಕೃಷಿ ಕಾಲೇಜು, ಈ ರೀತಿಯಾಗಿ ಎಲ್ಲಾ ಪ್ರ ಎಲ್ಲಾ ಕಡೆಯೂ ಕೂಡ ಈ ಒಂದು ಜೈವಿಕ ಜೀವಾಣುಗಳು ದೊರೆಯುತ್ತೆ. ಈವನ್ ನಮ್ಮ ಕ್ಲಿನಿಕ್ಗಳಲ್ಲೂ ಕೂಡ ಈ ಒಂದು ಜೈವಿಕ ಜೀವಾಣುಗಳು ಕೂಡ ರೈತರಿಗೆ ದೊರೆಯತಕ್ಕಂಥದ್ದಿದೆ. ಸೊ ಈ ರೀತಿಯಾದ ಜೈವಿಕ ಜೀವಾಣುಗಳ ಜೊತೆನಲ್ಲಿ ವ್ಯಾಮ್ ಅಂತ ಕರಿತೀವಿ, ವ್ಯಾಸ್ಕ್ಯುಲರ್ ಆರ್ಬ್ಯಾಸ್ಕ್ಯುಲರ್ ಮೈಕ್ರೋರೈಸಾ. ಈ ರೀತಿಯಾದ ಜೀವಾಣುಗಳನ್ನ ಸೊ ಒಂದ್ಸತಿ ಕೊಟ್ಟಿಗೆ ಗೊಬ್ಬರನ ನಾವು ಈ ತರ ಚೀಲದಲ್ಲಿ ತಂದಿದೀವಿ ಅನ್ನೋ ನಂತರದಲ್ಲಿ ಇದನ್ನ ಸುರಿಬೇಕು. ಸೊ ಅದೇ ರೀತಿಯಾಗಿ ಹಂಗೆ ಇಟ್ಟು ಅಂತಂದ್ರೆ ಆ ಗೊಬ್ಬರದಲ್ಲಿರ್ತಕ್ಕಂಥ ಒಂದು ಕ್ವಾಲಿಟಿ ಕಡಿಮೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಇದೀವಿ, ಒಂದ್ಸು ಇಲ್ಲಿ ಒಬ್ರು ರೈತರು ಕೊಟ್ಟಿಗೆ ಕುರಿ ಗೊಬ್ಬರನ ತರಿಸಿದ್ದಾರೆ. ಸೊ ಇಲ್ಲಿ ನಮ್ಮ ಮಾಹಿತಿ ಪ್ರಕಾರ ಕುರಿ ಗೊಬ್ಬರನ ಅನ್ಬ್ಯಾಗಿಂಗ್ ಮಾಡ್ತೀರಿ, ಸುರಿದ್ಬಿಟ್ಟು. ಸೊ ನಮ್ಮ ಇಲ್ಲಿ ಮುಂಚೆ ಯಾವ ರೀತಿ ಮಾಡಿದ್ರ ಆತರ ಹಾಕ್ಬರಿ, ಮಿಕ್ಸ್ ಮಾಡ್ಬನ್ನಿ. ಸೊ ಇಲ್ಲಿ ನೋಡ್ತಾ ಇದೀವಿ ನಾವು ಟ್ರೈಕೋಡರ್ಮಾ ಸುಡೋಮೋನಾಸ್ನ. ಸೊ ಎಲ್ಲ ಈ ರೀತಿ ಪ್ಯಾಕ್ ನ ಹೊಡೆದ್ಬಿಟ್ಟು ಮಿಕ್ಸ್ ಮಾಡಿದ್ದಾರೆ. ಸೊ ಇದನ್ನ ಯಾವ ರೀತಿ ಲೇಯರ್ ಬೈ ಲೇಯರ್ ಪ್ರತಿ ಮೂವತ್ತು ಚೀಲಕ್ಕೆ ಅಥವಾ ಅಂದ್ರೆ ಮೂರು ಚೀಲ ಒಂದು ಟನ್ ಕೊಟ್ಟಿಗೆ ಗೊಬ್ಬರಕ್ಕೆ ಒಂದ್ ಕೆಜಿ ಟ್ರೈಕೋಡರ್ಮಾ, ಒಂದ್ ಕೆಜಿ ಸೂಡೋಮೋನಾಸು ಮತ್ತೆ ಒಂದು ಕೆಜಿ ಅಷ್ಟು ಸೊ ವ್ಯಾಸ್ಕ್ಯುಲರ್ ಆರ್ಬ್ಯಾಸ್ಕ್ಯುಲರ್ ಮೈಕ್ರೋರೈಸನ so layer by layer mix ಮಾಡ್ರಮ್ಮ. So ಇಲ್ಲಿ ನೋಡ್ತಾ ಇದೀವಿ. ಸೊ ಚೀಲಗಳನ್ನ ಸುರಿದಾದ ನಂತರ ಸೊ ಪ್ರತಿ ಒಂದು ಹಂತದಲ್ಲೂ ಕೂಡ ಈ ರೀತಿ ಟ್ರೈಕೋಡರ್ಮಾ ಮತ್ತು ಸೂಡೋಮೋನಾಸ್ನ ಮಿಕ್ಸ್ ಮಾಡ್ತಾರೆ. ಆ ಗುದ್ಲಿನಲ್ಲಿ ಒಂದ್ ಸ್ವಲ್ಪ ಇದೆ. ಸೊ ಒಂದ್ಸ್ ಈ ತರ ಟ್ರೈಕೋಡರ್ಮಾ ಸೂಡೋಮೋನಾಸ್ ಹಾಕಿದ ನಂತರ ಸೊ ಮಿನಿಮಮ್ ತೇವಾಂಶ ಇರ್ತಕ್ಕಂತ ಒಂದು ಆ ಯೋಚನೆನ ನಾವು ಇಟ್ಕೊಂಡು ನೀರನ್ನ ಹಾಕ್ಬೇಕಾಗುತ್ತೆ. ಒಂದ್ಸ್ ಈ ತರ ನಾವು ತೇವಾಂಶ ಮೇಂಟೈನ್ ಮಾಡಿದ್ವು ಅಂತಂದ್ರೆ ಸೊ ನಾವು ಹಾಕಿರ್ತಕ್ಕಂಥ ಜೀವಾಣುಗಳು ಆ ಒಂದು ಸಮೃದ್ಧಿ ಆಗ್ತಕ್ಕಂತ ಆ, ಪರಿಚಲನೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಒನ್ಸ್ ಮಾಡಾದ್ಮೇಲೆ ನಂತರದಲ್ಲಿ ಸೊ ಒಂದ್ಸತಿ ಗುದ್ಲಿನಲ್ಲಿ ಕುರ್ಜಿಸ್ಬೇಕು. ಒಂದ್ಸಾರಿ ರೀತಿ ನಾವು ಕುರ್ಜಿದಾಗ ಏನಾಗುತ್ತೆ ಅಂತಂದ್ರೆ ಮಿಕ್ಸ್ ಮಾಡಿದಾಗ ಸೊ ಈ ಟ್ರೈಕೋಡರ್ಮಾ ಸೂಡೋಮೋನಾಸ್ ಮತ್ತೆ ವ್ಯಾಮ್ ಈ ಕೊಟ್ಟಿಗೆ ಗೊಬ್ಬರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಒಂದು ಜೀವಾಣುಗಳ ಸಮೃದ್ಧಿ ತುಂಬಾ ಚೆನ್ನಾಗಾಗುತ್ತೆ. ನಂತರದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಸೊ ಒನ್ಸ್ ಈ ತರ ಪೂರ್ತಿ ಕ್ರಿಯೆ ಆದ್ಮೇಲೆ ಈ ಒಂದು ಕೊಟ್ಟಿಗೆ ಗೊಬ್ಬರನ ಸೋಗೆಗಳಿಂದ ಸಂಪೂರ್ಣವಾಗಿ ಮುಚ್ಚತಕ್ಕಂಥದ್ದು ಭಾರಿ ಒಂದು ಸೂಕ್ತವಾದ ಒಂದು ಪದ್ಧತಿ ಅಂತ ಕರಿತೀವಿ. ಇಲ್ಲಿ ನಾವು ನೋಡ್ತಾ ಇದೀವಿ, ಬನ್ನಿ. ಸೊ ಇಲ್ಲಿ ಆಲ್ರೆಡಿ ಎರಡು ಮೂರ್ ಕಡೆ ಮಾಡಿದ್ದಾರೆ. ಸೊ ಈ ಒಂದು ನಾವು ಕೊಟ್ಟಿಗೆ ಗೊಬ್ಬರನ ನಾವು ಇಡ್ತಾ ಇದೀವಿ ಅಂತಂದ್ರು ಕೂಡ ಸೊ ನೆರಳಿನಲ್ಲಿ ಇಡ್ತಕ್ಕಂಥದ್ದು ಭಾರಿ ಸೂಕ್ತ. ಸೊ ನಾವಿಲ್ಲಿ ನೋಡ್ತಾ ಇದೀವಿ. ಸೊ ಒನ್ಸ್ ಆ ಗೊಬ್ಬರಗಳನ್ನ ತರ್ಸಾದ್ಮೇಲೆ ಈ ರೀತಿ ತೋಟದಲ್ಲಿ ನೆರಳಿನಲ್ಲಿ ಇರ್ತಕ್ಕಂಥದ್ದು ಭಾರಿ ಒಂದು ಉತ್ತಮವಾದ ಪದ್ಧತಿ. ಒಂದ್ಸತಿ ಆ ತರ ಎಲ್ಲ ಮಿಕ್ಸ್ ಆದ್ಮೇಲೆ ಆ ಕೊಟ್ಟಿಗೆ ಗೊಬ್ಬರನ ಜೈವಿಕ ಜೀವಾಣುಗಳ ಜೊತೆ ಮಿಕ್ಸ್ ಆಗಿರುತ್ತೆ. ಆ ಕೊಟ್ಟಿಗೆ ಗೊಬ್ಬರನ ಈ ರೀತಿಯಾಗಿ ಸೋಗೆನಲ್ಲಿ ಮುಚ್ಚಿ ಅಟ್ಲೀಸ್ಟ್ ಮಿನಿಮಮ್ ಒಂದು ತಿಂಗಳಿಂದ ಎರಡು ತಿಂಗಳುಗಳ ಕಾಲ ಇದಕ್ಕೆ ತೇವಾಂಶವನ್ನ ಮೇಂಟೈನ್ ಮಾಡಿ ನಂತರದ ದಿನಗಳಲ್ಲಿ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಗೊಬ್ಬರನ ಗಿಡಗಳಿಗೆ ಅಥವಾ ತೋಟಕ್ಕೆ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ, ನಾವು ಏನ್ ಇನ್ವೆಸ್ಟ್ ಮಾಡಿರ್ತೀವೋ, ಸಪೋಸ್ ಇವಾಗ ಒಂದು ಚೀಲ ಅಂತಂತ ಮೈದಾ ಹಿಟ್ಟಿನ ಚೀಲ ಬರುತ್ತೆ, ಮೂವತ್ತರಿಂದ ಮೂವತ್ತೈದು ಕೆಜಿ ಚೀಲ ಗೊಬ್ಬರಕ್ಕೆ ರೈತ ಎಷ್ಟು ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದ್ರೆ ನೂರ ತೊಂಬತ್ತರಿಂದ ಇನ್ನೂರು ರೂಪಾಯಿ ಚೀಲಕ್ಕೆ ದುಡ್ಡನ್ನ ಕೊಟ್ಟು ಖರ್ಚು ಮಾಡ್ತಿದ್ದಾರೆ. ಇಷ್ಟೊಂದು ಹಣವನ್ನು ವ್ಯರ್ಥ ಮಾಡ್ತಿದ್ದಾರೆ ಅಂತಂದ್ರೆ ಅದರಿಂದ ನಮ್ಮ ಗಿಡದಲ್ಲಿ ವ್ಯತ್ಯಾಸ ಅಥವಾ ಬದಲಾವಣೆಗಳು ಆಗ್ಲೇಬೇಕು. ಇಂತಹ ಒಂದು ಬದಲಾವಣೆ ನಾವು ತೋಟದಲ್ಲಿ ಚೆನ್ನಾಗಿ ಬದಲಾವಣೆ ಆಗ್ಬೇಕು ಅಂತಂದ್ರೆ ಎಲ್ಲಾ ರೈತರುಗಳು ಕೂಡ ತಾವು ಪರ್ಚೇಸ್ ಕೊಂಡಂತಹ ಇರ್ಬೋದು ಅಥವಾ ತಮ್ಮ ಮನೆಯಲ್ಲಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರಕ್ಕೆ ಅಟ್ಲೀಸ್ಟ್ ಈ ರೀತಿಯಾಗಿ ಜೈವಿಕ ಸಮೃದ್ಧಿ ಮಾಡ್ದು ಅಂತಂದ್ರೆ ಆ ಒಂದು ಕೊಟ್ಟಿಗೆ ಗೊಬ್ಬರ ನೂರಕ್ಕೂ ನೂರು ಭಾಗವಾಗಿ ಮಣ್ಣಿನಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತೆ ನಮ್ಮ ತೋಟದಲ್ಲಿ ಬರ್ತಕ್ಕಂತಹ ನೂರಾರು ಸಮಸ್ಯೆಗಳು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ನಾವು ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ ಸ್ಟೆಮ್ ಬ್ಲೀಡಿಂಗ್ ಇರ್ಬೋದು, ಕಾಂಡ ಕೊಳಿತಕ್ಕಂಥ ಸಮಸ್ಯೆಗಳು ಇರ್ಬೋದು, ಈ ಒಂದು ತೋಟದಲ್ಲಿ ಕೆಲವೊಂದು ಡಿಸಾರ್ಡರ್ಸ್ ಬರ್ತಾ ಇರ್ತವೆ. ಇಂತಹ ಒಂದು ಸಮಸ್ಯೆಗಳನ್ನ ನಾವು ಸಮಗ್ರವಾಗಿ ಯಶಸ್ವಿಯಾಗಿ ಕಂಟ್ರೋಲ್ ಮಾಡ್ಬೋದು. ಎಲ್ಲಾ ರೈತರುಗಳು ಕೂಡ ತಾವು ಕೊಂಡಂತಹ ಅಥವಾ ಮನೆಯಲ್ಲಿರ್ತಕ್ಕಂತಹ ಗೊಬ್ಬರವನ್ನ ಜೈವಿಕವಾಗಿ ಸಮೃದ್ಧಿ ಮಾಡಿ ತೋಟಗಳಿಗೆ ಎಲ್ಲರೂ ಹಾಕೋದ್ರಿಂದ ಭೂಮಿನೂ ಚೆನ್ನಾಗಿರುತ್ತೆ. ಎರಡನೇದು, ನೀವು ಮಾಡ್ತಕ್ಕಂಥ ಶ್ರಮಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ರಿಸಲ್ಟ್ ಬರುತ್ತೆ. ಎಲ್ಲಾ ರೈತರುಗಳು ಕೂಡ ಈ ರೀತಿಯಾದ ಜೈವಿಕ ಸಮೃದ್ಧಿನ ಅಳವಡಿಸ್ಕೊಳ್ಳಿ. ಧನ್ಯವಾದಗಳು.